ಅಡುಗೆ ಮಾಡುವಾಗ ಎಣ್ಣೆ ಬಳಸಲೇಬೇಕು. ಎಣ್ಣೆ ಇಲ್ಲದೆ ತರಕಾರಿಗಳು ನಿಷ್ಪ್ರಯೋಜಕ. ಬಹುತೇಕ ಪ್ರತಿಯೊಂದು ಬೇಯಿಸಿದ ಆಹಾರಕ್ಕೂ ಎಣ್ಣೆ ಬಳಸಬೇಕಾಗುತ್ತೆ. ಆದರೆ ಇಂದು ನಾವು ಇಂತಹ ಒಂದು ಎಣ್ಣೆಯ ಬಗ್ಗೆ ನಿಮಗೆ ಹೇಳ್ತಾ ಇದ್ದೇವೆ. ಇದನ್ನ ಬಳಸಿ ಸಾವಿರಾರು ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ಕೇರಳ ಆಯುರ್ವೇದ ವಿಶ್ವವಿದ್ಯಾಲಯ ಸಂಶೋಧನಾ ಕೇಂದ್ರದ ಪ್ರಕಾರ ಪ್ರತಿ ವರ್ಷ 2 ಮಿಲಿಯನ್ ಸಾವುಗಳಿಗೆ ಸಂಸ್ಕರಿಸಿದ ಎಣ್ಣೆ ಕಾರಣವಾಗಿದೆ. ಸಂಸ್ಕರಿಸಿದ ಎಣ್ಣೆಯು ಡಿಎನ್ಎ ನಾಶ, ಹೃದಯಾಘಾತ, ಪಾರ್ಶ್ವವಾಯು, ಮೆದುಳಿನ ಹಾನಿ, ಮಧುಮೇಹ, ಅಧಿಕ ರಕ್ತದೊತ್ತಡ, ದುರ್ಬಲತೆ, ಕ್ಯಾನ್ಸರ್, ಮೂಳೆಗಳು ದುರ್ಬಲಗೊಳ್ಳುವುದು, ಕೀಲು ನೋವು, ಬೆನ್ನು ನೋವು, ಮೂತ್ರಪಿಂಡ ಹಾನಿ, ಯಕೃತ್ತಿನ ಹಾನಿ, ಕೊಲೆಸ್ಟ್ರಾಲ್, ದೃಷ್ಟಿ ಮಂದಾಗುವುದು, ಲ್ಯುಕೋರಿಯಾ, ಬಂಜೆತನ, ಇನ್ನು ನರಹುಲಿಗಳು ಬಲಹೀನಗೊಳ್ಳುವುದು, ಚರ್ಮ ರೋಗಗಳು ಇತ್ಯಾದಿಗಳಿಗೆ ಕಾರಣವಾಗುತ್ತೆ. ಹಾಗಾದ್ರೆ ಈ ಸಂಸ್ಕರಿಸಿದ ಎಣ್ಣೆಯನ್ನ ಹೇಗೆ ತಯಾರಿಸಲಾಗುತ್ತೆ ಅಂತ ತಿಳ್ಕೊಳ್ಳೋದಾದ್ರೆ, ಬೀಜಗಳಿಂದ ಅವುಗಳ ಸಿಪ್ಪೆಯೊಂದಿಗೆ ಎಣ್ಣೆಯನ್ನ ಹೊರತೆಗೆಯಲಾಗುತ್ತೆ. ಈ ಪ್ರಕ್ರಿಯೆಯ ಸಮಯದಲ್ಲಿ ಎಣ್ಣೆಯಲ್ಲಿರುವ ಯಾವುದೇ ಕಲ್ಮಶಗಳನ್ನ ಸ್ವಚ್ಛಗೊಳಿಸಿ ಸಂಸ್ಕರಿಸಲಾಗುತ್ತೆ. ಇದರಿಂದಾಗಿ ಎಣ್ಣೆ ರುಚಿ, ವಾಸನೆ ಮತ್ತು ಬಣ್ಣರಹಿತವಾಗಿರುತ್ತದೆ. ನೀರು, ಉಪ್ಪು, ಕ್ಯಾಸ್ಟಿಕ್ ಸೋಡಾ, ಸಲ್ಫರ್, ಪೊಟ್ಯಾಸಿಯಂ ಮತ್ತು ಆಮ್ಲ, ಇತರ ಅಪಾಯಕಾರಿ ಆಮ್ಲಗಳನ್ನ ಬಳಸಲಾಗುತ್ತೆ. ಇದರಿಂದಾಗಿ ಅದರಲ್ಲಿ ಕಲ್ಮಶಗಳನ್ನ ತೆಗೆದು ಹಾಕಲಾಗುತ್ತೆ. ಈ ಪ್ರಕ್ರಿಯೆಯಲ್ಲಿ ಡಾಂಬರಿನಂತಹ ಘನತ್ಯಾಜ್ಯವನ್ನ ಉತ್ಪಾದಿಸಲಾಗುತ್ತದೆ. ಇದನ್ನ ಟೈರ್ಗಳ ತಯಾರಿಕೆಯಲ್ಲಿ ಬಳಸಲಾಗುವುದು. ಈ ಎಣ್ಣೆ ಆಮ್ಲದಿಂದಾಗಿ ವಿಷಕಾರಿಯಾಗಿದೆ ಅಂತ ಸಂಶೋಧಕರು ಎಚ್ಚರಿಕೆ ನೀಡಿದ್ದಾರೆ.